ಹನೂರು ವಿಧಾನಸಭಾ ಕ್ಷೇತ್ರ ಹಾಗೂ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ ಎರಡನ್ನೂ ಒಳಗೊಂಡಂತೆ ಇಲ್ಲಿ ಒಂದು ಕ್ಯಾಬಿನೆಟ್ ಇಟ್ಟು ನೆಕ್ಸ್ಟ್ ಮಂತು ಅದರಲ್ಲಿ ಏನೇನು ಅಭಿವೃದ್ಧಿ ಮಾಡಬೇಕು ಎರಡು ಜಿಲ್ಲೆ ಬಗ್ಗೆ ಅಂತಕ್ಕಂಥದ್ದನ್ನ ತೀರ್ಮಾನ ತಗೊಂಡಿದ್ದಾರೆ, ಎಲ್ಲ ಪಟ್ಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಮಾನ್ಯ ಮಾದೇವಪ್ಪನವರು. ಕಾರಣ ಏನು ಅಂದರೆ, ಅವರ ಮಗ ಅವ್ರನ್ನ ನಾವೇನು ಪಾರ್ಲಿಮೆಂಟ್ ನಿಲ್ಲಿಸಿದ್ವಿ, ಆಗ ಬಂದಂಥ ಸಂದರ್ಭದಲ್ಲಿ ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ ಅವ್ರು ಪ್ರವಾಸ ಕೈಗೊಂಡಿದ್ರು. ಹಾಗೆ ನಮ್ಮ ಹನೂರು ಕ್ಷೇತ್ರದ ಗೋಪಿನಾಥದಿಂದ ಹಿಡಿದು ಪೊನ್ನಾಚಿಯಿಂದ ಹಿಡಿದು ಹೂಗ್ಯ ತನಕ ಇಡೀ ನಮ್ಮ ಕ್ಷೇತ್ರನ ಪಾಪ ಅವ್ರು ಬಂದಿದ್ರು, ಪ್ರವಾಸ ಮಾಡಿದ್ರು. ಬಂದಂಥ ಸಂದರ್ಭದಲ್ಲಿ ಏನೇನು ಕುಂದುಕೊರತೆ ಇದೆ, ನಮ್ಮಲ್ಲಿ ಏನೇ ಕೆಲಸ ಆಗಬೇಕು, ಕಳೆದ ಐದು ವರ್ಷ ಬಿ ಜೆ ಪಿ ಸರ್ಕಾರದಿಂದ ನಮ್ಗೆ ಯಾಕೆ ಕೆಲಸ ಕಾರ್ಯಗಳು ಆಗಲಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ನಾನು ಬ್ರೀಫ್ ಮಾಡಿದಾಗ, ಇಲ್ಲ ನಾನು ಈ ಚುನಾವಣೆ ಆದ ತಕ್ಷಣ ನಿಮ್ಮಲ್ಲೇ ಒಂದು ಕ್ಯಾಬಿನೆಟ್ ಇಡಿಸಿ ನೀವು ಏನೇನು ಪಟ್ಟಿ ಕೊಡ್ತೀರಿ, ಪುಟ್ಟರಂಗ ಶೆಟ್ಟರು ಏನು ಪಟ್ಟಿ ಕೊಡ್ತಾರೆ, ಎ ಆರ್ ಕೆ ಅವ್ರು ಏನು ಕೊಡ್ತಾರೆ, ಗಣೇಶ್ ಪ್ರಸಾದ್ ಅವ್ರು ಏನು ಕೊಡ್ತಾರೆ, ಜೊತೆಗೆ ಮೈಸೂರು ಜಿಲ್ಲೆ ವರುಣಾದಿರ್ಬೋದು, ಅವ್ರ ಕ್ಷೇತ್ರ ನರಸೀಪುರ ಇರ್ಬೋದು, ಎಲ್ಲದೂ ಸೇರಿ ಒಂದು ದೊಡ್ಡ ಪ್ಯಾಕೇಜ್ ಮಾಡಿ ನಾವು ಪಾರ್ಲಿಮೆಂಟ್ ಕ್ಷೇತ್ರದ ಒಂದು ಪ್ಯಾಕೇಜ್ ಮಾಡಿ ನಾವು ಚೆನ್ನಾಗಿ ಒಂದು ಕೆಲಸ ಕಾರ್ಯಗಳು ಮಾಡೋಣ, ಅಭಿವೃದ್ಧಿ ಮಾಡೋಣ ಅಂತಕ್ಕಂಥದ್ದು ಒಂದು ಮಾತನ್ನು ಹೇಳಿದ್ರು. ಈಗ ಅವರು ಆ ಮಾತಿನಂತೆಯೇ ಇವತ್ತು ಕ್ಯಾಬಿನೆಟ್ ಸಭೆ ಇವತ್ತು ಹದಿನೈದನೇ ಮುಂದಿನ ತಿಂಗಳು ಹದಿನೈದನೇ ಹದಿನೈದು ಫಿಕ್ಸ್ ಆಗಿದೆ, ಹದಿನಾಲ್ಕು ಅಂತಲ್ಲ, ಹದಿನೈದನೇ ತಾರೀಕಿಗೆ ಫಿಕ್ಸ್ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಹನೂರು ವಿಧಾನಸಭಾ ಕ್ಷೇತ್ರದ ವಿಚಾರ ಮಾತ್ರ ನಾನು ಹೇಳ್ತೀನಿ. ಸದ್ಯಕ್ಕೆ ತಮ್ಮ ಗಣನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾದೇವಪ್ಪನವರು, ಅದರ ಮುಖ್ಯವಾಗಿ ವಿಶೇಷವಾಗಿ ಮಾದೇವಪ್ಪನವರು, ಸನ್ಮಾನ್ಯ ಸಚಿವರು ಭಾಳ ಇಂಟ್ರೆಸ್ಟ್ ತಗೊಂಡ್ರು ನಮ್ಮ ಹನೂರು ವಿಧಾನಸಭಾ ಕ್ಷೇತ್ರಕ್ಕೆ ಏನೇ ಕೆಲಸ ನಾನು ಸೋತಿದ್ರೂ ಕೂಡ ನಾನು ಗೆದ್ದಿರಿ ಏನು ಕೆಲಸ ಮಾಡ್ತಿದ್ನೋ ಅದಕ್ಕಿಂತ ಹೆಚ್ಚಿನ ಕೆಲಸನ ಇವತ್ತು ಅವರು ನಮ್ಗೆ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ನಮ್ಮ ಎಲ್ಲ ಇಡೀ ನಮ್ಮ ಕ್ಷೇತ್ರದ ಜನತೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮೆಲ್ಲ ಸಚಿವರುಗಳಿಗೆ ಮತ್ತು ವಿಶೇಷವಾಗಿ ನಮ್ಮ ಮಾದೇವಪ್ಪನವರಿಗೆ ಧನ್ಯವಾದ ಹೇಳೋದು ಬಯಸ್ತೀನಿ ನಾವು.